ಎಂತ ಗೊತ್ತುಂಟಾ, Just indian things ಅಂತ ಕೆಲವೊಂದು ವಿಷಯವನ್ನೆಲ್ಲ ಕರಿತೇವೆ. ಅಂಥದ್ರಲ್ಲಿ ಒಂದು just indian dad things ಅಂತ. ನಾನು ಕೃಷಿ ಅಂತ ಹೇಳಿ ಮನೆಯಲ್ಲೇ ಕೃಷಿ ಕೆಲಸವನ್ನೇ ಮಾಡಿಕೊಂಡಿರುವ ಅಪ್ಪಂದ್ರ ಬಗ್ಗೆ ಮಾತಾಡೋದಿಲ್ಲ, ಹೊರಗಡೆ ಕೆಲಸಕ್ಕೆ ಹೋಗ್ತಾರಲ್ಲ ಅವರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ, ವಾರದಲ್ಲಿ ಒಂದು ರಜೆ ಅಂತ ಇರ್ತದೆ. ಆಗ ಅವರು ಮನೆಯಲ್ಲಿ ರಜೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ಅಂತ ಇಲ್ಲ. ಆಗ ಅವರಿಗೆ ಆ ರಜೆಯಲ್ಲಿ ಒಂದ ಮನೆಯಲ್ಲಿ ಫಿಟ್ಟಿಂಗ್ ಕೆಲಸ, ಇಲ್ಲದ್ರೆ ಕ್ಲೀನಿಂಗ್ ಕೆಲಸ, ಪ್ಲಂಬರ್ ಕೆಲಸ ಅಥವಾ ಎಲೆಕ್ಟ್ರಿಷಿಯನ್ ಕೆಲಸ ಏನಾದರೂ ಒಂದು ಇರ್ತದೆ, ಆಯಿತಾ. ನಮ್ಮ ಲೋಕಲ್ ಭಾಷೆಯಲ್ಲಿ ಕರೆಯುವುದಾದರೆ ಕುರೆ ಕೆಲಸ ಅಂತ ಹೇಳಬಹುದು. ಇದಕ್ಕೆಲ್ಲ ಎಂತಕ್ಕೆ ಸುಮ್ಮನೆ ಹೊರಗಿನವರಿಗೆ ಕೆಲಸ ಹೇಳಿ ಸುಮ್ಮನೆ ಹಣ ಖರ್ಚು ಮಾಡಬೇಕು, ನಾವೇ ಮಾಡಬಹುದಲ್ಲ ಅಂತ ಹೇಳಿ ನಮ್ಮ ಅಪ್ಪನವರ ಥಾಟ್ ಆಯ್ತು. ಅದೆಲ್ಲ ಒಂಥರ ಜುಗಾಡ್ ಕೆಲಸಗಳು ಅವರೇ ಮಾಡಿ ಮುಗಿಸ್ತಾರೆ. ನಮಗೆಲ್ಲ ಅದರಲ್ಲಿ ಒಂದು ಹೆಮ್ಮೆ, ನಾವೊಂಥರ ಇಂಡಿಯನ್ಸ್ ಅದರಲ್ಲೆಲ್ಲ ಪ್ರೋ. ಕಿತ್ತೋದ ಕೆಲಸವನ್ನು ಚಂದ ಮಾಡಿ ಅಡ್ಜಸ್ಟ್ ಮಾಡಿ ಒಳ್ಳೆದರಲ್ಲಿ ಮುಗಿಸಲಿಕ್ಕೆ. ಅಂದ ಹಾಗೆ ನಿಮ್ಮ ಮನೇಲಿ ನಿಮ್ಮ ಅಪ್ಪ ಕೂಡ ಹಾಗೆಯಾ? ಪ್ಲಂಬರ್ ಕೆಲಸ, ಫಿಟ್ಟಿಂಗ್ ಕೆಲಸ ಎಲ್ಲ ಚಂದ ಮಾಡಿ ಮುಗಿಸ್ತಾರಾ?